ಬೆಳ್ಳುಳ್ಳಿ ಒಗ್ಗರಣೆ ಅಂತ ಟ್ರೈ ಮಾಡಿದ್ದೆ. ನಿಜವಾಗ್ಲೂ ಚೆನ್ನಾಗಿರಲಿಲ್ಲ. ಕೆಲವೊಬ್ರಿಗೆ ಇಷ್ಟ ಆಗ್ಬೋದೇನೋ ಗೊತ್ತಿಲ್ಲ, ನನಗಂತೂ ಇಷ್ಟ ಆಗಿಲ್ಲ. ನಾನು ಫಸ್ಟ್ ಟೈಮ್ ಇದನ್ನು ನಾನು ಟ್ರೈ ಮಾಡಿದ್ದು. ಇದ್ರ ಬದಲು ಸ್ವಲ್ಪ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಬಾಣಂತಿಯರಿಗೆ ಅಂತ ಖಾರನ ರುಬ್ತಾರೆ, ಅದನ್ನು ನಾನು ಯಾವಾಗಾದರೂ ತೋರಿಸ್ಕೊಡ್ತೀನಿ. ಅದೇನೇ ಎಷ್ಟು ಸೂಪರಾಗಿರುತ್ತೆ ಅಂತಂದರೆ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ನನಗೇನೋ ಇಷ್ಟ ಆಗಲಿಲ್ಲ. ಅದಾದಮೇಲೆ ಬೇಲ್ದಣ್ಣಿತ್ತು, ಬೇಲ್ದಣ್ಣೆಲ್ಲ ಉಪ್ಪು ಖಾರ ಹಾಕ್ಕೊಂಡು ತಿನ್ನೋಣ ಅಂತಂದ್ಬಿಟ್ಟು ತುಂಬಾ ವರ್ಷ ಆಗಿತ್ತು. ಅಮ್ಮಮ್ಮ ಒಂದು 7 ವರ್ಷನೇನೋ ಆಗಿತ್ತು, ನಾನು ತಿಂದೇ ಇರಲಿಲ್ಲ. ಅದರಲ್ಲೂ ಕಾಯಿ ಬರುತ್ತೆ ನೋಡಿ, ಕಾಯಿನ ತುರ್ಕೊಂಡ್ಬಿಟ್ಟು ಅದಕ್ಕೆ ಉಪ್ಪು ಖಾರ ಎಲ್ಲನೂ ಹಾಕ್ಕೊಂಡು ಬೆಲ್ಲ ಹಾಕ್ಕೊಂಡು ತಿನ್ನಬೇಕು. ಅದಂತೂ ಸಖತ್ತಾಗಿರುತ್ತೆ. ಅದು ಒಂದು ಸಲ ತಿನ್ನಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಸಿಕ್ಕಿದ್ರೆ ಪಕ್ಕಾ ನಿಮಗೆ ತೋರಿಸ್ಕೊಡ್ತೀನಿ. ನಿಮಗೆ ಇಷ್ಟ ಆಗುತ್ತಾ ಈ ಥರ ಬೆಲ್ದಣ್ಣು ಉಪ್ಪು ಖಾರ ಎಲ್ಲ? ಕಾಮೆಂಟ್ ಮಾಡಿ. ಮತ್ತು ನಮ್ಮ ಮನೆಯವ್ರಿಗೆ ಪಿಜ್ಜಾ ತೊಗೊಬರೋಕೆ ಹೇಳಿದ್ದೆ, ಅಲ್ಲಿ ಹೋಮ್ ಮೇಡ್ ಪಿಜ್ಜಾ ಮಾಡ್ತಾರೆ. ನಮ್ಮ ಮನೆಯಿಂದ ಒಂದು ಸ್ವಲ್ಪ ಮುಂದೆ. ಸಾಸೇ ಬೇಕಾಗಿಲ್ಲ, ನಿಜವಾಗ್ಲೂ ಗ್ರಿಲ್ ಮಾಡಿ ಚೆನ್ನಾಗಿ ಕ್ರಿಸ್ಪಿಯಾಗಿ ಸಖತ್ತಾಗಿರುತ್ತೆ. ಒಂದು ಸಲ ನೀವು ಬೇಕು ನನಗೆ ಅಡ್ರೆಸ್ ಅಂತಂದರೆ ನಾನು ಮೆನ್ಷನ್ ಮಾಡ್ತೀನಿ. ನನಗಂತೂ ಸಖತ್ ಇಷ್ಟ. ನಾನು ಅವಾಗಿಂದ ಕೇಳ್ತಾನೆ, ಒಂದು ವಾರದಿಂದ ಒಂದು 15 ದಿವಸದಿಂದ ಅವರು ಕ್ಲೋಸ್ ಮಾಡಿದರು. ಇವಾಗೇನೋ ನಿನ್ನೆ ಓಪನ್ ಮಾಡಿದ್ರಂತೆ ಅಂತಂದ್ಬಿಟ್ಟು ತೊಗೊಂಡು ಬರ್ತೀನಿ ಅಂತ ಅಂದರು. ಹ್ಞೂ ಸರಿ ತೊಗೊಂಡು ಬಾ ಅಂತಂದೆ. ಅದಾದಮೇಲೆ ಏನೇ ತಿಂದ್ರೂ ಅಷ್ಟೇ, ಊಟ ಆದಮೇಲೆ ಏನಾದರೂ ತಿಂದಮೇಲೆ ಸ್ವಲ್ಪ ಬೆಚ್ಚಗಿರೋ ನೀರನ್ನ ಕುಡಿಯೋದ್ರಿಂದ ಮಗು ಮೇಲೆ ಕಸ ಕೂತ್ಕೊಳ್ಳೋದಿಲ್ಲ, ನೀಟಾಗಿ ಇರುತ್ತೆ ಅಂತ ಅಂದ್ಬಿಟ್ಟು ಯಾವಾಗ್ಲೂ ಕುಡಿಬೇಕಾಗತ್ತೆ. ನಾನು ಅಷ್ಟೇ, ಏನೇ ತಿಂದ್ರೂ ಒಂದು ಅರ್ಧ ಲೋಟ ಆದರೂ ನನಗೆ ಎಷ್ಟಾಗುತ್ತೋ ಅಷ್ಟು ನಾನು ಬಿಸಿನೀರನ್ನ ತೊಗೊತೀನಿ. ಅದಾದಮೇಲೆ ಒಂದು 5 o'clock ಮೇಲೇ ಆಗಿತ್ತು, ಒಂದು 6 ಆಗಿತ್ತು. ಸೊ ನಾನು ಒಂದು 5 ಮೇಲೆ ಒಂದು 7 ಒಳಗಡೆ ನಾನು ವಾಕೆಲ್ಲ ಮಾಡೋಕ್ಕೆ ಆಚೆ ಹೋಗಲ್ಲ. ಯಾಕಂತಂದರೆ ಆ ಟೈಮಲ್ಲಿ ಹಸು ದನಗಳು ಮತ್ತು ಪಕ್ಷಿಗಳು ಮನೆ ಸೇರೋ ಟೈಮಲ್ಲಿ ನಾವು ಪ್ರೆಗ್ನೆಂಟ್ ಯಾರು ಇರ್ತಾರೆ ಅವರು ಆಚೆ ಕಡೆ ಓಡಾಡಿದಾಗ ಅಲ್ಲಿ ಪಕ್ಷಿದು ಎಲ್ಲ ನಮ್ಮ ಮೇಲೆ ನಮ್ಮ ತಲೆ ಮೇಲೆ ನೆರಳು ಬಿದ್ದರೆ ಅದು ಬೇಬಿಗೆ ಸ್ವಲ್ಪ ಸ್ಕಿನ್ನೆಲ್ಲ ಒಂಥರ ಈ ಮುದುಕಿ ಸ್ಕಿನ್ ಬರುತ್ತೆ ನೋಡಿ, ಒಂಥರ ಸುಕ್ ಸುಕ್ ಥರ ಆ ಥರ ಆಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಸೊ ಅದರಿಂದ ನಾನು ಹೋಗೋದಿಲ್ಲ. ಇದನ್ನು ಎಷ್ಟು ಸಲ ಎಷ್ಟು ನೀವು ನಂಬಬೇಕೋ ಬಿಡಬೇಕೋ ನನಗೆ ಗೊತ್ತಿಲ್ಲ, ಬಟ್ ನಾನಂತೂ ನಂಬೇ ನಂಬ್ತೀನಿ. ನಿಮ್ಮ ಕಡೆಯೂ ಇದೇ ಥರ ಅಂತಾರ ಏನು ಅಂತ ನನಗೆ ಕಾಮೆಂಟ್ ಮಾಡಿ ಹೇಳಿ. ನಮ್ಮ ಕಡೆ ಅಂತಾರೆ ಸಾಯಂಕಾಲ ಮೇಲೆ ಒಂದು 5 ಗಂಟೆ ಮೇಲೆ ಟೈಮಲ್ಲಿ ಬಿಡೋದಿಲ್ಲ ಆಚೆ ಕಡೆ. ಮತ್ತು ಈ ಬಿಸಿಲು ಟೈಮಲ್ಲಿ ಸ್ವಲ್ಪ ಆಚೆ ಎಲ್ಲ ಹೋಗೋದು, ಈ ಥರ ಒಂದು ಕೆಲವೊಂದು ಪದ್ಧತಿಗಳಿರುತ್ತೆ. ಅದನ್ನು ಕೆಲವೊಬ್ಬರು ನಂಬ್ತಾರೆ, ಕೆಲವೊಬ್ಬರು ನಂಬೋದಿಲ್ಲ. ನಾನಂತೂ ನಂಬ್ತೀನಪ್ಪ. ಅದಾದಮೇಲೆ ಮೂಗ್ಬೊಟ್ಟನ್ನ ನಾನು ಬೇರೆದು ಹಾಕ್ಕೊಂಡಿದ್ನಲ್ವ, ನನ್ನ ಹತ್ರ ಒಂದು 3 ಏನೋ ಇದೆ ಅಷ್ಟೇ, ಜಾಸ್ತಿ ಏನಿಲ್ಲ. ಅದನ್ನು ಚೇಂಜ್ ಮಾಡ್ಕೊಂಡಿದ್ದೆ.
ಇವಾಗ ಪಾಲಕ್ ಕಿಚಡಿ ನಾನು ಮಾಡ್ತಾಯಿದ್ದೀನಿ. ಯಾವ ಥರ ಮಾಡ್ತೀನಿ ಅನ್ನೋದನ್ನು ತೋರಿಸ್ಕೊಡ್ತೀನಿ ಬನ್ನಿ. ಇಲ್ಲಿ ಒಗ್ಗರಣೆಗೆ ಸ್ವಲ್ಪ ಸಾರಿ ಒಗ್ಗರಣೆಗೆ ಸಾಸಿವೆ ಜೀರಿಗೆ ಅದು ನಾರ್ಮಲಾಗಿ ಹಾಕ್ಕೊಳ್ಳೋದು. ಫಸ್ಟು ಇಲ್ಲಿ ಸ್ವಲ್ಪ ಟೊಮ್ಯಾಟೊನ ತೊಗೊಂಡಿದ್ದೀನಿ 2, ಒಂದು ಚಿಕ್ಕ ಚಿಕ್ಕದು ಈ ಸೈಜ್ದು ಒಂದು 3 ಆಲೂಗೆಡ್ಡೆನ ತೊಗೊಂಡಿದ್ದೀನಿ. ಸ್ವಲ್ಪ ಪಾಲಕ್ ಸೊಪ್ಪನ್ನ ತೊಗೊಂಡಿದ್ದೀನಿ, ಒಂದು ಅರ್ಧ ಹೋಳು ನಿಂಬೆಹಣ್ಣು ತೊಗೊಂಡಿದ್ದೀನಿ, ಎರಡು ಥರ ಬೇಳೆನ, ಹೆಸರು ಬೇಳೆ ಮತ್ತು ನಾರ್ಮಲ್ ಮೈಸೂರು ಬೇಳೆನ ಆಲ್ರೆಡಿ ನೆನೆಸಿಟ್ಟಿದ್ದೆ. ಇಲ್ಲಿ ರೈಸ್ನ ತೊಗೊಂಡಿದ್ದೀನಿ ನಾನು. ಇದರಲ್ಲಿ ಯಾವ ಥರ ನಾನು ಪಾಲಕ್ ಕಿಚಡಿನ ಮಾಡ್ತೀನಿ ಅನ್ನೋದನ್ನು ತೋರಿಸ್ಕೊಡ್ತೀನಿ.
ಇದು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಕಾಮೆಂಟ್ ಮಾಡಿ ಹೇಳಿ. ಮತ್ತು ಸಾಯಂಕಾಲಕ್ಕೆ ನಾನು ಇಲ್ಲಿ ಕಿಚಡಿನ ಮಾಡ್ತಾಯಿದ್ದೀನಿ. ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ತುಪ್ಪ, ಜೀರಿಗೆ, ಸಾಸಿವೆ ಹಾಕಿ, ಈರುಳ್ಳಿ ಇರಲಿಲ್ಲ, ಅದಕ್ಕೆ ನಾನು ಈರುಳ್ಳಿ ಹಾಕ್ಕೊಂಡಿಲ್ಲ, ನೀವು ಸಹ ಹಾಕ್ಕೊಳ್ಳಿ. ಆಮೇಲೆ ವೆಜಿಟೇಬಲ್ಸ್, ಯಾವುದೇ ರೀತಿ ವೆಜಿಟೇಬಲ್ಸ್ನ ಹಾಕ್ಕೊಬೋದು. ಇಲ್ಲಿ ನಾನು ಬರೀ ಆಲೂಗೆಡ್ಡೆ, ಟೊಮೆಟೊನ ಹಾಕ್ಕೊಂಡಿದ್ದೀನಿ ಮತ್ತು ಪಾಲಕ್ ಸೊಪ್ಪು, ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡ್ರೆ ಮುಗೀತು. ಅದಾದಮೇಲೆ ಬೇಳೆ ನಾನು 2 ಥರ ಬೇಳೆನ ತೊಗೊಂಡಿದ್ದೀನಿ. ನೀವು ಬೇಕಂತಂದರೆ 3 ಥರ ಬೇಳೆನೂ ತೊಗೊಬೋದು. ಹೆಸ್ರು ಬೇಳೆ, ತೊಗರಿ ಬೇಳೆನೂ ತೊಗೊಬೋದು, ಮೈಸೂರು ಬೇಳೆನೂ ತೊಗೊಬೋದು. ಚೆನ್ನಾಗಿರುತ್ತೆ ಬೇಕಂತ. ಆಮೇಲೆ ತರಕಾರಿನೂ ಕೂಡ ಅಷ್ಟೇ, ನಮಗೆ ಎಲ್ಲ ಥರ ತರಕಾರಿಗಳು ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ನಾನು ಸುಮ್ಮನೆ ಒಂದು 2 ಇರಲಿ ನೋಡೋಣ, ಚೆನ್ನಾಗಿ ಬರುತ್ತೆ ಏನೋ ಅಂತ ಅಂದ್ಬಿಟ್ಟು ಹಾಕ್ಕೊಂಡೆ. ಅದಾದಮೇಲೆ ಸ್ವಲ್ಪ ಅರಿಶಿನ ಪುಡಿ, ಖಾರಕ್ಕೆ ಎಷ್ಟು ಬೇಕಷ್ಟು ಖಾರದ ಪುಡಿ, ಸ್ವಲ್ಪ ಧನಿಯಾ ಪೌಡರು, ಸ್ವಲ್ಪ ಗರಂ ಮಸಾಲ ಹಾಕ್ಬಿಟ್ಟು ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಬೇಳೆನ ಹಾಕ್ಕೊಂಡು ಇಲ್ಲಿ ನಾನು ಅನ್ನ ಹಾಕ್ಕೊತಾ ಇದ್ದೀನಿ, ಅಕ್ಕಿನ ಹಾಕ್ಕೊತಾ ಇಲ್ಲ. ನಾನು ನಾರ್ಮಲಾಗಿ ಅಕ್ಕಿ ಹಾಕ್ಬಿಟ್ಟು ಪೊಂಗಲ್ನ ಮಾಡ್ಕೊತಾ ಇದ್ದೆ ಕಿಚಡಿ ಥರ. ಇವತ್ತು ನಾನು ಅನ್ನ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ಯಾವ ಥರ ಬರುತ್ತೆ ಅಂತ ನನಗೂ ಗೊತ್ತಿಲ್ಲ, ಅದಕ್ಕೋಸ್ಕರ ನಾನು ಜಾಸ್ತಿ ವೆಜಿಟೇಬಲ್ಸ್ ಎಲ್ಲ ಏನೂ ಹಾಕೊಳ್ಳೋಕೆ ಹೋಗಿಲ್ಲ. ನಿಮಗೆ ಬೇಕು ಅಂತಂದರೆ ಹಾಕ್ಕೊಳ್ಳಿ. ನಾನು ನಿಜವಾಗ್ಲೂ ಸಖತ್ತಾಗಿ ಬಂದಿತ್ತು. ನಾನಂತೂ ನೆಕ್ಸ್ಟ್ ಟೈಮ್ ಏನಾದರೂ ಮಾಡಬೇಕು ಅಂತಂದರೆ ಇದೇ ಥರ ಮಾಡ್ತೀನಿ. ಒಂಥರ ಅದಕ್ಕೂ ಇದಕ್ಕೂ ಸಖತ್ ಡಿಫ್ರೆಂಟ್ ಟೇಸ್ಟ್ ಮಾತ್ರ, ಎರಡೂ ವ್ಯತ್ಯಾಸ ಇರುತ್ತೆ. ಬೇಳೆನೂ ಕೂಡ ಸಾಕಷ್ಟು, ಬೇಳೆನೂ ಕೂಡ ತುಂಬಾ ಒಳ್ಳೆಯದು. ಈ ಪ್ರೆಗ್ನೆಂಟ್ ಇರೋರಿಗಾಗಲಿ, ನಾರ್ಮಲ್ ಯಾರಿಗಾದರೂ ಅಷ್ಟೇ, ಈ ಒಂದು ಕಿಚಡಿ ಮಕ್ಕಳಿಗಾಗಲಿ, ನಮಗೆ, ದೊಡ್ಡೋರಿಗೆ, ಚಿಕ್ಕೋರಿಗೆ, ವಯಸ್ಸಾಗಿರೋರಿಗೆ ಎಲ್ಲರಿಗೂ ಈಸಿಯಾಗಿ ಹೋಗುವಂಥ ಫುಡ್ ಇದು. ತುಂಬಾ ಹೆಲ್ತಿನೂ ಕೂಡ. ನನಗಂತೂ ಸಖತ್ ಇಷ್ಟ ಆಯ್ತಪ್ಪ. ನಾನಂತೂ ನಿಜವಾಗ್ಲೂ ಟ್ರೈ ಮಾಡ್ತೀನಿ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ಹೇಳಿ. ಮತ್ತು ಇದಕ್ಕೆ ನಾವು ಬಿಸಿನೀರನ್ನ ಆ್ಯಡ್ ಮಾಡಬೇಕು, ಆವಾಗಲೇ ಒಂದು ಸ್ವಲ್ಪ ಚೆನ್ನಾಗಿ ಬರೋದು. ನಾನು ಬಿಸಿನೀರನ್ನ ಕಾಯಿಸ್ಕೊಂಡಿದ್ದೆ ಕೆಟಲಲ್ಲಿ, ಅದನ್ನು ಹಾಕಿ ಮತ್ತು ಉಪ್ಪು ಬೇಕಾ ನೋಡಿಕೊಂಡು, ಬೇಕು ಅಂದರೆ ನೀವು ಖಾರನೂ ಕೂಡ ಆ್ಯಡ್ ಮಾಡ್ಕೊಬೋದು, ಇಲ್ಲ ಅಂತಂದರೆ ಇಲ್ಲ. ಆಮೇಲೆ ಸ್ವಲ್ಪ ನಿಂಬೆ ಹುಳಿನ ಹಾಕ್ಕೊಂಡ್ರೆ ಮುಗೀತು. ನೀವು ಇದಕ್ಕೆ ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕ್ಕೊಬೋದು. ನನಗೆ ಈ ಟೈಮಲ್ಲಿ ಪ್ರೆಗ್ನೆಂಟ್ ಇರೋರಿಗೆ ಈ ಟೈಮ್ ನನಗೆ ಈ ಟೈಮಲ್ಲಿ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗ್ತಾಯಿತ್ತು, ಅದಕ್ಕೋಸ್ಕರ ನಾನು ಹಾಕ್ಕೊಂಡಿಲ್ಲ. ನಿಜವಾಗ್ಲೂ ಸಖತ್ತಾಗಿ ಬಂದಿತ್ತು. ಮತ್ತು ನಾನು ನೀರೇನು ಹಾಕಬೇಕಾಗುತ್ತೇನೋ ಅಂತ ಅಂದ್ಕೊಂಡಿದ್ದೆ, ಹಾಕೋ ಥರ ಏನಿರಲಿಲ್ಲ. ಸ್ವಲ್ಪ ತುಪ್ಪನ ಹಾಕ್ಕೊಂಡು ತಿಂತಾಯಿದ್ರೆ ನೆಕ್ಸ್ಟ್ ಲೆವೆಲ್ ಸಖತ್ತಾಗಿತ್ತು.
ಹೇಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ. ನಾನು ಕೂಡ ಈ ಥರ ಮಾಡಿರೋದು ಫಸ್ಟ್ ಟೈಮ್. ನಾನು ನಾರ್ಮಲಾಗಿ ನಾರ್ಮಲ್ ಅನ್ನ ಅಕ್ಕಿ ಹಾಕಿ ವಿಜಿಲ್ ಬರೆಸ್ತಾ ಇದ್ದೆ. ಅನ್ನ ಹಾಕಿ ಪೊಂಗಲ್ ಯಾವತ್ತೂ ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ಮಾಡಿರೋದು. ನೋಡೋಣ ಟೇಸ್ಟು ಅದಕ್ಕೂ ಇದಕ್ಕೂ ಯಾವ ಥರ ಇರುತ್ತೆ ಅಂತ ಒಂದ್ಸಲ.
ನಿಜವಾಗ್ಲೂ ಅದಕ್ಕೂ ಇದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಇದು ತುಂಬಾ ಟೇಸ್ಟಿಯಾಗಿ ಅನ್ನಿಸ್ತಾ ಇದೆ. ಅದು ಅನ್ನ ಮಾಡಿ ಆಮೇಲೆ ಮತ್ತೆ ಇನ್ನೊಂದ್ಸಲ ವಿಷಲ್ ಬರ್ಸಿದ್ದಕ್ಕೂ ಏನೋ ಗೊತ್ತಿಲ್ಲ, ಸಖತ್ ಫ್ಲೇವರ್ಫುಲ್ ಆಗಿದೆ. ಇದಕ್ಕೆ ಬೇಕಂತಂದರೆ ನೀವು ಇನ್ನೂ ವೆಜಿಟೇಬಲ್ಸ್ನ ನೀವು ಆ್ಯಡ್ ಮಾಡ್ಕೊಬೋದು. ನಾನು ಸದ್ಯಕ್ಕೆ ಸುಮ್ಮನೆ ಸಿಂಪಲಾಗಿ ಮಾಡಿ ನೋಡೋಣ ಯಾವ ಥರ ಬರುತ್ತೆ ಏನು ಅಂತ. ಆಮೇಲೆ ಇಷ್ಟ ಆಗಿಲ್ಲ ಅಂತಂದರೆ ಸುಮ್ಮನೆ ಆಮೇಲೆ ಬಿಸಾಕ್ಬೇಕಾಗುತ್ತಲ್ಲ ಅಂತ ಅಂದ್ಬಿಟ್ಟು ನಿಜವಾಗ್ಲೂ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಲೇಬೇಕು. ಇದಂತೂ ನನಗೆ ಸಖತ್ ಇಷ್ಟ ಆಯಿತು. ಈ ಬೇಳೆನ ಮತ್ತು ಬೇಳೆ ಪಾಲಕ್ಕು ಇದು ಪ್ರೆಗ್ನೆಂಟ್ ಇರೋರಿಗೆ ತುಂಬಾ ಒಳ್ಳೆಯದು. ಬೇಳೆಯಿಂದನೂ ತುಂಬಾ ವಿಟಮಿನ್ ಸಿಗುತ್ತೆ, ಮತ್ತು ಪಾಲಕಿಂದ ಅಂತೂ ಕೇಳೋಂಗೆ ಇಲ್ಲ. ಇದೊಂದು ಹೆಲ್ತಿ ಫುಡ್ಡು ಮತ್ತು ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ಹೇಳಬೇಕು. ಓಕೆನಾ? ಬಾಯ್ ಬಾಯ್. ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ. ನನ್ನ ಈ ಪ್ರೆಗ್ನೆನ್ಸಿ ಜರ್ನಿಯ ವಿಡಿಯೋದಲ್ಲಿ ಪ್ರತಿಯೊಂದು ವಿಡಿಯೋದಲ್ಲೂ ನಾನು ನಿಮ್ಮ ಜೊತೆ ಏನಾದರೂ ಒಂದು ಯೂಸ್ ಆಗುವಂಥ ಒಂದು ಇನ್ಫಾರ್ಮೇಷನ್ನ ನಾನು ಶೇರ್ ಮಾಡ್ಕೊಳ್ಳೋಕ್ಕೆ ನಾನು ಇಷ್ಟಪಡ್ತೀನಿ. ಅದೇ ರೀತಿ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಬೇಬಿಯ ಡೆವಲಪ್ಮೆಂಟ್ ಚೆನ್ನಾಗಿ ಆಗಬೇಕು, ಚೆನ್ನಾಗಿ ಗ್ರೋತ್ ಆಗಬೇಕು ಅಂತಂದರೆ ನಾವು ಏನು ಮಾಡಬೇಕು? ನಾನೆಲ್ಲ ಜಾಸ್ತಿ ಎಲ್ಲ ನಾನೇನೋ ಫಾಲೋ ಮಾಡೋಕ್ಕೆ ಹೋಗ್ತಾಯಿಲ್ಲ, ಒಂದು 5 ಥರ ಫಾಲೋ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಅದು ತುಂಬಾ ಯೂಸ್ ಆಗುತ್ತೆ. ಸೊ ನಿಮಗೂ ಕೂಡ ಯೂಸ್ ಆಗ್ಬೋದು ಅಂತ ಅಂದ್ಕೊಂಡು ನಾನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಮೊದಲನೇದಾಗಿ ಉದ್ದಿನಕಾಳು. ಉದ್ದಿನಕಾಳು ನಾರ್ಮಲಾಗಿ ಈ ಮೆಚೂರ್ಡ್ ಆಗಿರೋ ಟೈಮ್ಗಳಲ್ಲಿ ಬಾಣಂತಿಯರಿಗೆ ತುಂಬ ಕೊಡ್ತಾರೆ. ನಮ್ಮ ಕಡೆ ಕೊಡ್ತಾರೆ, ನಿಮ್ಮ ಕಡೆ ಕೊಡ್ತಾರೆ ಏನೋ ಗೊತ್ತಿಲ್ಲ, ನಮ್ಮ ಕಡೆ ಮೆಚೂರ್ಡ್ ಆಗಿರೋರಿಗೆ ಕೊಡ್ತಾರೆ. ಇದು ತುಂಬ ರಿಚ್ ಕಂಟೆಂಟ್ ಇರೋ ಒಂದು ಆಹಾರ ಅಂತಲೇ ಹೇಳ್ಬೋದು. ನೀವು ಅದರಲ್ಲಿ ಉದ್ದಿನ ಕಾಳಲ್ಲಿ ನಿಮ್ಗೆ ಯಾವ ಥರ ಬೇಕಂದ್ರೂ ಮಾಡಿಕೊಂಡು ತಿನ್ಬೋದು. ನೀವು ಅದರಲ್ಲಿ ಸಲಾಡ್ ಆದರೂ ಮಾಡ್ಕೊಂಡು ತಿನ್ಬೋದು, ಮಾಲ್ಟ್ ಥರನಾದರೂ ಮಾಡಿಕೊಂಡು ತಿನ್ಬೋದು. ನಾನು ಸದ್ಯಕ್ಕೆ ಸಲಾಡ್ ಥರ ಮಾಡಿಕೊಂಡು ನಾನು ತಿಂತಾಯಿದ್ದೀನಿ. ಅದರಲ್ಲಿ ಮಾಲ್ಟ್ ಮಾಡ್ಕೊಬೇಕು. ಸೊ ಅದನ್ನು ಮಾಡುವಾಗ ನಾನು ನಿಮಗೆ ಶೇರ್ ಮಾಡ್ಕೊತೀನಿ. ಉದ್ದಿನಕಾಳು, ಮೊದಲನೇದಾಗಿ ಉದ್ದಿನಕಾಳು ಇದನ್ನು ನಾವು ಯಾವ ಥರ ತೊಗೊಬೋದು ಅಂತಂದರೆ, ಮೊದಲನೇದಾಗಿ ಉದ್ದಿನ ಕಾಳನ್ನ ಬೇಯಿಸ್ಕೊಂಡು ಆ ನೀರನ್ನ ನಾವು ವೇಸ್ಟ್ ಮಾಡೋಕ್ಕೆ ಹೋಗಬಾರ್ದು. ಸೊ ಉದ್ದಿನ ಕಾಳಲ್ಲಿ ಅರ್ಧ ಪ್ರೋಟೀನ್ ಇದೆ, ನಮಗೆ ಆ ಕುದಿಸಿರುವಂತಹ ಬೇಯಿಸಿರುವಂತಹ ನೀರಲ್ಲಿ ಅರ್ಧ ಪ್ರೋಟೀನ್ ಇರುತ್ತೆ. ಸೊ ಅದನ್ನು ಚೆಲ್ಲಿದಾಗ ಅರ್ಧ ಕಂಟೆಂಟ್ ನಮಗೆ ವೇಸ್ಟ್ ಆಗೋಗುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಕ್ವಾಂಟಿಟಿನೇ ತಗೊಳ್ಳಿ, ತುಂಬ ಹೆವಿ ತಗೊಳಕ್ಕೆ ಹೋಗ್ಬಾರ್ದು. ಒಂದು ಮುಷ್ಟಿಯಷ್ಟು ಕಾಳನ್ನ ನೀವು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನೈಟು ನೆನೆಸಿ ಬೆಳಗ್ಗೆ ನೀವು ಬೇಯಿಸಿ ಅದು ನೀರನ್ನ ಕುಡ್ಕೊಂಡು ಅದನ್ನು ಸ್ವಲ್ಪ ಉಪ್ಪಾಕಿ ಬೇಯಿಸ್ಕೊಂಡು ಸ್ವಲ್ಪ ಕ್ಯಾರೆಟ್ ತುರಿ ಆಗಲಿ, ಟೊಮ್ಯಾಟೊ, ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು, ಲೆಮನ್ ಹಾಕೊಳ್ಳೋ ಅವಶ್ಯಕತೆ ಇರಲ್ಲ. ಈ ಥರ ನಿಮ್ಗೇನು ಬೇಕು ಅಂತ ಅನಿಸುತ್ತೆ ಅದನ್ನು ಹಾಕ್ಕೊಂಡು ತಿನ್ನೋದ್ರಿಂದ ಬೇಬಿ ಬೇಗನೆ ಅದರ ಗ್ರೋತ್ ತುಂಬಾ ಚೆನ್ನಾಗಾಗುತ್ತೆ. ಆಮೇಲೆ ಮಾಲ್ಟು ಕೂಡ, ಮಾಲ್ಟ್ ಯಾವ ಥರ ಮಾಡೋದು ಅಂತ ಅಂದರೆ, ಉದ್ದಿನ ಕಾಳನ್ನ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಕಲ್ಸಕ್ಕರೆ, ಒಂದೆರಡು ಸ್ವಲ್ಪ ನಿಮ್ಗೆ ಎಷ್ಟು ಬೇಕು ಫ್ಲೇವರ್ಗೋಸ್ಕರ ಏಲಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಪೌಡರ್ ಥರ ಗ್ರೈಂಡ್ ಮಾಡಿ ಇಟ್ಕೊಂಡು ನಿಮಗೆ ಯಾವಾಗ ಬೇಕು ಅನಿಸುತ್ತೆ ಆವಾಗವಾಗ ಸ್ವಲ್ಪ ಒಂದೆರಡೆರಡು ಸ್ಪೂನ್ ಹಾಕಿ ಗಂಜಿ ಥರ ಮಾಡಿಕೊಂಡು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ನಮ್ಮ ಈ ಪ್ರೆಗ್ನೆಂಟ್ ಇರೋರ್ಗೂ ತುಂಬಾ ಒಳ್ಳೆಯದು, ಮತ್ತು ಬಾಣಂತಿ ಆಗ್ತಾರಲ್ವ ಅವಾಗ ಅವ್ರಿಗೂ ಕೂಡ ತುಂಬಾ ಒಳ್ಳೆಯದು. ಫ್ಲೈಟ್ ಹೋಗ್ತಾ ಇದೆ, ಸ್ವಲ್ಪ ಅದನ್ನು ಇಗ್ನೋರ್ ಮಾಡಿ. ನಮ್ಮನೆ ಹತ್ರ ಅಂತೂ ತುಂಬಾ ಫ್ಲೈಟ್ ಹೋಗ್ತಾ ಇರ್ತವೆ. ಮತ್ತು ನೆಕ್ಸ್ಟ್ನೇದಾಗಿ ಸೀತಾಫಲನೂ ಕೂಡ ತುಂಬಾ ಒಳ್ಳೆಯದು. ಅದು ಕೂಡ ನಾವು ತಗೊಳ್ಳೋದ್ರಿಂದ ಡೈಲಿ ಇಲ್ಲಾಂದರೆ ವೀಕ್ಲಿ ಟ್ವೈಸ್ ಈ ಥರ ತಗೊಳ್ಳೋದ್ರಿಂದ ಬೇಬಿಯ ಗ್ರೋತು ತುಂಬಾ ಚೆನ್ನಾಗಾಗುತ್ತೆ. ಮತ್ತು ಕಾಳುಗಳು, ಯಾವುದೇ ರೀತಿ ಕಾಳಾದ್ರೂ ಪರವಾಗಿಲ್ಲ, ನಮ್ಮ ಡೈಲಿಯ ಒಂದು ಫುಡ್ಡಲ್ಲಿ ಯಾವುದಾದ್ರೂ ಒಂದು ಕಾಳು ಇರಲೇಬೇಕು ಕಂಪಲ್ಸರಿ. ಮತ್ತು ಈ ಸೀಡ್ಸ್ಗಳು ಬರುತ್ತೆ ನೋಡಿ, ಈ ಅಗಸೆ ಬೀಜ ಆಗಿರಲಿ, ಮತ್ತು ಪಂಪ್ಕಿನ್ ಸೀಡ್ಸ್ ಆಗಿರಲಿ, ಈ ಥರ ಸಾಕಷ್ಟು ಬೀಜಗಳು ಬರ್ತವೆ. ಅದನ್ನು ನಾವು ಡೈಲಿ ಇಲ್ಲಾಂದರೆ ಅದನ್ನು ಕೂಡ ಅಷ್ಟೇ ಡೈಲಿ ತಗೊಳಕೋದ್ರೆ ಬೇಬಿ ಜಾಸ್ತಿ ಗ್ರೋತ್ ಆಗಿಬಿಡುತ್ತೆ. ಬೇಬಿ ಚೆನ್ನಾಗಿ ಗ್ರೋತ್ ಆದ್ರೂ ತುಂಬಾ ಅಂತಂದರೆ ನಮ್ಮ ನಾರ್ಮಲ್ ಡೆಲಿವರಿಗೆ ಕಷ್ಟನೂ ಆಗ್ಬೋದು. ಅದರಿಂದ ಸ್ವಲ್ಪ ಗ್ರೋತ್ ಕಡಿಮೆ ಇದ್ರೂ ಕಷ್ಟ ಆಗುತ್ತೆ, ಜಾಸ್ತಿ ಆದ್ರೂ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಲಿಮಿಟಲ್ಲಿ ನಾವು ಏನೇ ಫುಡ್ ಆದ್ರೂ ತಗೋಬೇಕಾಗುತ್ತೆ. ನಮ್ಮ ಒಂದು ಪ್ರೆಗ್ನೆನ್ಸಿಯಲ್ಲಿ ಒಂದು 15 kg ಅಷ್ಟು ಗ್ರೋತ್ ಆದರೆ ಓಕೆ, ಅದಕ್ಕಿಂತ ಜಾಸ್ತಿ ಆದರೆ ನಮಗೂ ಮತ್ತೆ ವೆಯ್ಟ್ ಲಾಸ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ನೋಡಿಕೊಂಡು ವೀಕ್ಲಿ ಒಂದು 2 ಸಲ 3 ಸಲ ಈ ಥರ ತಗೊಂಡ್ರೆ ತುಂಬಾ ಒಳ್ಳೆಯದು. ಮತ್ತು ಸೊಪ್ಪುಗಳು, ಯಾವುದೇ ರೀತಿ ಸೊಪ್ಪುಗಳಾದ್ರೂ ಅಷ್ಟೇ ಈ ಒಂದು ಟೈಮ್ನಲ್ಲಿ ಬೇಬಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಮತ್ತು ನಮಗೂ ಕೂಡ ಯೂಸ್ ಆಗುತ್ತೆ. ಸೊಪ್ಪು ಕೂಡ ಅಷ್ಟೇ ತಗೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಇದಿಷ್ಟೇ ಸಾಕು ನಮ್ಮ ಗ್ರೋತ್ಗಾಗಲಿ, ನಮ್ಮ ಬೇಬಿಯ ಗ್ರೋತ್ಗಾಗಲಿ, ನಮ್ಮ ಹೆಲ್ತ್ಗಾಗಲಿ ತುಂಬಾ ಯೂಸ್ಫುಲ್ ಆಗುತ್ತೆ. ಮತ್ತು ಕಾಳುಗಳಷ್ಟೇ, ಯಾವ ರೀತಿ ಕಾಳುಗಳನ್ನಾದರೂ ಅಷ್ಟೇ, ಸೊಪ್ಪಾಗಿರಲಿ, ಈ ಥರ ಲಡ್ಡುಗಳನ್ನ ಮಾಡಿಕೊಂಡು ತಿನ್ನೋ, ಇದಿಷ್ಟೇ ಸಾಕು ನಮಗೆ ಬೇಬಿ ಚೆನ್ನಾಗಿ ಗ್ರೋತ್ ಆಗುತ್ತೆ. ಮತ್ತು ಸಾಕಷ್ಟು ನೀರನ್ನ ಕುಡಿಬೇಕಾಗುತ್ತೆ. ಇವಾಗ ನಾವು ಕೆಲವೊಬ್ರು ನೀರು ಕುಡಿಯೋದಿಲ್ಲ, ನೀರು ಕುಡಿದೇ ಇರೋದ್ರಿಂದನೂ ಸಾಕಷ್ಟು ಪ್ರಾಬ್ಲಮ್ಗಳಾಗುತ್ತೆ. ಅದರಲ್ಲಿ ಇವಾಗ ಎಕ್ಸಾಂಪಲ್ಲು ಇವಾಗ ನಾನೇ ತಗೊಳ್ಳಿ, ಇವಾಗ ನನಗೆ ಸ್ವಲ್ಪ ಲೈಟಾಗಿ ಲೋ BP ಥರ ಆಗ್ಬಿಡುತ್ತೆ. ಮೊದಲು ನನಗೆ ಯಾವತ್ತೂ ಲೋ BP ಆಗಿಲ್ಲ, ಅದು ಯಾಕಂತಾನೆ ಗೊತ್ತಿಲ್ಲ. ಇವಾಗ ಕನ್ಸೀವ್ ಆದಮೇಲೆ ಸ್ವಲ್ಪ ಲೋ BP ಮತ್ತು ಶುಗರ್ ಲೆವೆಲ್ ಸ್ವಲ್ಪ ಕಡಿಮೆ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ನಾವು ನೀರು ಕುಡಿಯೋದ್ರಿಂದ ನಮ್ಮ ಒಂದು ಶುಗರ್ ಲೆವೆಲ್ ಆಗಿರಲಿ, BP ಆಗಿರಲಿ ತುಂಬಾ ನಾರ್ಮಲಲ್ಲಿ ಇರುತ್ತೆ. ಸೊ ಅದಕ್ಕೋಸ್ಕರ ಚೆನ್ನಾಗಿ ನೀರು ಕುಡೀರಿ. ಊಟ ಆದ ತಕ್ಷಣವೇ ಬಿಸಿನೀರನ್ನ ತೊಗೊಳ್ಳಿ. ಆಮೇಲೆ ಬಿಸಿನೀರನ್ನ ಯಾಕೆ ತೊಗೋಬೇಕು ಅಂತಂದರೆ, ನಮ್ಗೆ ಬೇಬಿ ಮೇಲೆ ಕಸ, ನಾವು ಊಟ ಮಾಡಿದ್ದು ಎಲ್ಲ ಕಸ ಎಲ್ಲ ಕೂತ್ಕೋಬಾರ್ದು, ಕ್ಲೀನಾಗಿರಬೇಕು ಅದು ಅಂತ ಅಂದ್ಬಿಟ್ಟು ನಾವು ಬಿಸಿನೀರನ್ನ ತೊಗೋಬೇಕಾಗತ್ತೆ. ಕಂಪಲ್ಸರಿ ಬಿಸಿನೀರನ್ನ ತೊಗೊಳ್ಳೇಬೇಕು. ಮತ್ತು ವಾಕ್ ಚೆನ್ನಾಗಿ ಮಾಡಿ, ಈ ಥರ ಎಲ್ಲ ಇದಿಷ್ಟೇ ಸಾಕು ಒಂದು ಬೇಬಿ ಚೆನ್ನಾಗಿ ಗ್ರೋತ್ ಆಗೋಕ್ಕೆ, ನಾವು ಕೂಡ ಹೆಲ್ದಿಯಾಗಿ ಹೋಗೋಕ್ಕೆ. ಜಂಕ್ ಫುಡ್ನ ತಿನ್ನಬಾರ್ದು ಅಂತ ನಾನು ಹೇಳ್ತಾ ಇಲ್ಲ, ಇದೆಷ್ಟೇ ತೊಗೊಂಡ್ರು ಅದನ್ನು ಸ್ವಲ್ಪ ತಗೊಳ್ಳೇಬೇಕು. ಇವಾಗಿನ ಲೈಫ್ ಸ್ಟೈಲಲ್ಲಿ ನಾವು ಜಂಕ್ ಫುಡ್ನ ಬಿಟ್ಟು ನಾವು ಇರೋಕ್ಕಾಗೋದಿಲ್ಲ. ನಾನು ಕೂಡ ತೊಗೊತೀನಿ, ಆಸೆ ಆದವಾಗ ಸ್ವಲ್ಪ ತೊಗೊತೀನಿ. ಇವಾಗ ಒಂದು ತಿಂತೀವಿ ಅಂದರೆ ಅದರಲ್ಲಿ ಒಂದು ಅರ್ಧನ ತಿಂತೀನಿ, ಅದು ಕ್ರೇವಿಂಗ್ಸ್ನ ನಾವು ಇದು ಮಾಡ್ಕೊಳ್ಳೋಕ್ಕೆ. ಸೊ ನೀವು ಕೂಡ ಅಷ್ಟೇ ಜಾಸ್ತಿ ಜಂಕ್ ಫುಡ್ನ ತೊಗೋಬೇಡಿ. ನಾವು ಇವಾಗ ನಮ್ಮ ಪ್ರೆಗ್ನೆನ್ಸಿಯಲ್ಲಿ ನಾವು ಏನು ತಿಂತೀವಿ ಅದು ನಮ್ಮ ಬೇಬಿ ಆದಮೇಲೆ ನಮ್ಮ ಬೇಬಿ ಮೇಲೆ ಅದು ಎಫೆಕ್ಟಿವ್ ಆಗುತ್ತೆ. ಇವಾಗ ನಮಗೆ ಏನೇ ಪ್ರಾಬ್ಲಮ್ ಇದೆ ಅದು ಬೇಬಿ ಮೇಲೆ, ಅದು ಬೇಬಿ ಹುಟ್ಟಿದ ಮೇಲೆ ಮಗುಗೆ ಬೆಳೀತಾ ಬೆಳೀತಾ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ. ಯಾಕಂತಂದರೆ ಇವಾಗಿನ ಜನ್ರೇಷನಲ್ಲಿ ಸಾಕಷ್ಟು ಆರೋಗ್ಯ ಈ ಹೆಲ್ತಲ್ಲಿ ತುಂಬಾ ಇಶ್ಯೂಸ್ ಇದೆ. ಸೊ ನನಗೂ ಕೂಡ ಸರ್ಜರಿ ಎಲ್ಲ ಆಗಿದೆ. ಸೊ ಅದಕ್ಕೋಸ್ಕರ ನಾನಿನ್ನ ಕೇರ್ಫುಲ್ ಆಗೇ ಇರಬೇಕು. ಸೊ ಅದಕ್ಕೋಸ್ಕರ ತಿಂತೀನಿ, ಬಟ್ ಅಂತಂದು ಸ್ವಲ್ಪ ಜಂಕ್ ಫುಡ್ ಅಂದರೂ ಇರಲೇಬೇಕಲ್ಲ. ಯಾಕಂದರೆ ಅವಾಗಿಂದ ಜಂಕ್ ಫುಡ್ನ ತಿನ್ಕೊಂಡು ಬಂದು ಸಡನ್ನಾಗಿ ಇವಾಗ ಬಿಟ್ಬಿಟ್ಟು ಇರೋಕ್ಕಂತೂ ನನಗಂತೂ ಆಗಲ್ಲ. ನೀವು ಯಾರಾದರೂ ಇರ್ತೀರ ನನಗೆ ಕಾಮೆಂಟ್ ಮಾಡಿ. ಮತ್ತು ಇಷ್ಟು ಸಾಕು ಅಂತ ಅನ್ಕೊತೀನಿ. ಬೇರೆ ಏನಾದರೂ ಇದ್ದರೆ ಅದು ನಾನು ಯೂಸ್ ಮಾಡೋದಿದ್ದರೆ ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅವ್ರಿವ್ರ ಹತ್ರ ಕೇಳಿದ್ದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಲ್ಲ. ಯಾಕಂತಂದರೆ ನನ್ನ ಎಕ್ಸ್ಪೀರಿಯನ್ಸನ್ನ ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಒಂದು ನಾನು ಹೇಳಿರೋ ವಿಷಯ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತೀನಿ. ಯೂಸ್ಫುಲ್ ಆಗಿದ್ದರೆ ಪ್ಲೀಸ್ ಕಾಮೆಂಟ್ ಮಾಡಿ ಹೇಳಿ. ಮತ್ತು ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye, take care.